ಗುಂಡಣ್ಣ ನಡಿ, ಅಲ್ಲೇ ಬಾಲ ತರನ್ನ ಹೋಗಿ ಆಮೇಲೆ ಆಡೋಣ. ಸುಮ್ಮನೆ ಬಬ್ಲು, ಇವಾಗ ಆಡೋದ್ ಬೇಡ. ಯಾಕಕ್ಕ ದಿಂಪೆ ಅಕ್ಕ? ಬೇಡ ಇವಾಗ ಆಡೋದು. ಚನಿತಮ್ಮ, ನಾನು ಎಕ್ಕಮ್ಮ ಎಕ್ಕಮ್ಮ.
ಹೇಳ ಪಾಪು, ಅವಾಗ ಏನೋ ಹೇಳ್ತಾ ಇದ್ದಲ್ಲ, ಹೇಳು. ಆ, ಪ್ರಮೀಳಾ ಮೈಕಲ್ ಅವರೇ, ನೀವು ಇನ್ನೊಂದು ಮದುವೆ ಆದರೆ? ಇಲ್ಲ ಸರ್, ಖಂಡಿತ ಅಂತ ತಪ್ಪು ಇನ್ನೊಂದು ಸರಿ ಮಾಡಲ್ಲ ಸರ್. ನನಗೆ ಮದುವೆ ಆಗೋ ಆಸೆನೂ ಇಲ್ಲ, ಅದರ ಅವಶ್ಯಕತೆನೂ ಇಲ್ಲ sir. Okay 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 good. ಹೇಳ ಪುಟ.
ಸರ್, ಅವತ್ತು ನನ್ನ ಹತ್ರ ಸೀಬೆ ಹಣ್ಣಿತ್ತು. ಬಬ್ಲು ಕೇಳಿದ್ನು ಸೀಬೆ ಹಣ್ಣು ಬೇಕು ಅಂತ. ನಾನು ಹೋಗು, ಹಿಂಗೆ ಹೋಗು, ಆ, ಸಿಗ್ತೈತೆ ಅಂತಂದೆ. ಆಮೇಕ ನಾನು ಅವನಿಂದಾನೆ ಹೋದೆ, ಎತ್ತನ ತಗ್ಸ್ಕೊಂಡ್ಬಿಡ್ತಾನೇನೋ ಅಂತ. ಆಮೇಲೆ ಹೋದ್ರೆ ಆ, ದಾರಿ ಹಿಂಗೆಲ್ಲ ಇರೋದು ಹಂಗೆ ಅಂತ ಹೇಳ್ಬಿಟ್ಟು ತಪ್ಪು ಹೇಳ್ಬಿಟ್ರು ಸರ್ ಅವರು.
ಯಾರು ಅವರು ಅಂದರೆ?
ರಾಜಪ್ಪ ಸರ್. ದಾರಿ ತಪ್ಪು ಹೇಳ್ಬಿಟ್ಟು, ನೀನ್ ಹಿಂಗೋಗು, ಅಲ್ಲೇ ಇರೋದು ಸೀಬೆ ಮರ ಅಂತ ಅಂದ್ಬಿಟ್ಟು. ಆಮೇಲೆ ನಾನು ಹೇಳ್ದೆ, ರಾಜಣ್ಣ ಯಾಕಣ್ಣ ಸುಳ್ ಸುಳ್ಳು ಹೇಳ್ತಾ ಇದ್ಯಾ ಅಂತ. ಅದಕ್ಕೆ ನಾನು ನೋಡಿಯಕ್ ಬಂದ ರಾಜಣ್ಣ, ನೀನ್ ಹೋಗೋ ಮನೆಕ, ಯಾಕೋ ನೀನ್ ಅವ್ನ್ ಕೇಳ್ತಾ ಇರೋದು ಅಂತ ಹೇಳ್ಬಿಟ್ಟು ನನ್ನನ್ನ ಹೊಡೆಯಕ್ ಬಂದ. ಆಮೇಲೆ ನಾನು ಬಂದ್ಬಿಟ್ಟೆ ಸರ್ ಮನೆಕ.
ಹಾಂ, ಆಮೇಲೆ?
ನಾವು ದಿನಾನು ಬಬ್ಲು ಜೊತೆಗೆ ಆಟ ಆಡ್ತಾ ಇದ್ರಿ ಸರ್. ರಾಜಣ್ಣ ಬಂದ್ಬಿಟ್ಟು ದಿನಾನು ಬಬ್ಲುನ ಬೈತಾ ಇದ್ನು, ನೀನ್ ಹೋಗು ನಿಮ್ಮೂರ್ಕ, ನಿಮ್ಮೂರಿಗೆ ಸ್ಕೂಲ್ ಸೇರೋಗು, ಇಲ್ಲಿ ಯಾಕಿದೀಯ ನೀನು, ಆ ನೀನೊಬ್ನು ನಮ್ಕ ಆ, ತಲೆನೋವು ಅಂತ ಹೇಳ್ಬಿಟ್ಟು ಬೈತಾ ಇದ್ನು. ಆಮೇಲೆ ಇನ್ನೊಂದ್ ದಿವಸ ನಾನು ಬಬ್ಲು ಆಟ ಆಡ್ತಾ ಇದ್ರೆ ಬಂದು ಜೋರಾಗಿ ಹೊಡೆದ್ಬಿಟ್ನು, ಬಬ್ಲು ಬಿದ್ದೋಗ್ಬಿಟ್ನು.
ಹ್ಞೂ, ಆಮೇಲೆ?
ಯಾವಾಗ್ಲೂ ಬಬ್ಲುನ ಬೈತಾನೆ ಸರ್, ನೀನ್ ಹೋಗು, ನೀನೇನ ನನ್ ಮಗನಲ್ಲ, ನೀನ್ ಯಾಕೆ ಇಲ್ಲಿರೋದು, ನಿಮ್ ಸಂಗೀತ ಅಮ್ಮನ್ ಬಿಟ್ಬಿಟ್ಟು ನಿಮ್ಮ ಅಜ್ಜಿ ಅವ್ರ ಮನೆಗೆ ಹೋಗು ಅಂತ ಹೇಳ್ಬಿಟ್ಟು ಬೈತಾ ಇದ್ನು ಸರ್ ರಾಜಣ್ಣ.
ಈ ರಾಜಣ್ಣ ಯಾರು?
ಸರ್, ಸಂಗೀತ ಇದ್ದಾರಲ್ಲ, ಅವ್ರ ಗಂಡ ಸರ್, ಅಂದರೆ ಎರಡನೇ ಗಂಡ.
ಸರ್ ಸರ್ ಈ ಮಕ್ಕಳ ಮಾತು ನಂಬೇಡಿ ಸರ್. ಯಾರೋ ಬೇಕಂತ ಈ ಮಕ್ಕಳ ಕೈಲಿ ಸಾಕ್ಷಿ ಹೇಳಿಸ್ತಿದ್ದಾರೆ ಸರ್. ಇದೆಲ್ಲ ಸುಳ್ಳು ಸರ್. ನಮ್ಮ ಯಜಮಾನ್ರಿಗೆ ಬಬ್ಲು ಅಂದರೆ ಪಂಚಪ್ರಾಣ ಸರ್. ಅವನ್ನ ಚೆನ್ನಾಗಿ ನೋಡ್ಕೊಂತಾರೆ. ಸುಳ್ಳು ಹೇಳಿಸ್ತಾ ಇದ್ದಾರೆ ಸರ್. ಈ ಪಮ್ಮಿನ ಏನೋ ಮಾಡಿರೋದು ಸರ್. ಆ ಮಕ್ಕಳಿಗೇನೋ ಕಾಸು ಕೊಡೋ ಆಸೆ ಏನೋ ಇಡಿಸ್ಬಿಟ್ಟು ಹಿಂಗೆ ಹೇಳಿಸ್ತಾ ಇದ್ದಾಳೆ ಸರ್. ಖಂಡಿತ ಇಲ್ಲ ಸರ್. ಇವತ್ತೇ ಸರ್ ಈ ಮಕ್ಕಳು ನೋಡ್ತಿರೋದು ನಾನು. ಬೇಕಂದ್ರೆ ಆ ಮಕ್ಕಳನ್ನ ಕೇಳಿ ಸರ್. ಆ ಹಿಂದೆ ನಿಂತಿದ್ದಾರಲ್ಲ ಅವರ ನಿಮ್ಗೆ ಹೇಳಿದ್ದು ಇಲ್ಲಿ ಬನ್ನಿ ಅಂತ?
ಹ್ಞೂ, ಇವ್ರು ಯಾರೋ ಗೊತ್ತಿಲ್ಲ ಸರ್ ನಮ್ಕ. ಗೊತ್ತಿಲ್ಲ ಸರ್ ಇವ್ರು ನಮ್ಕ, ಇವ್ರು ಯಾರೋ ಗೊತ್ತಿಲ್ಲ.
ಅವ್ರು ಯಾರು ಗೊತ್ತಾ ನಿಮಗೆ?
ಇಲ್ಲ ಸರ್, ಗೊತ್ತಿಲ್ಲ.
ಅವರೇ ಬಬ್ಲು ಅವರಮ್ಮ.
ಸರ್, ಅವರೆಲ್ಲ ಬಬ್ಲು ಅವರಮ್ಮ, ಸಂಗೀತ ಅಂತೆ ಸರ್ ಆ ಬಬ್ಲು ಅವರಮ್ಮ.
ಸಂಗೀತ ಆಂಟಿ ಅಲ್ಲ, ಅವರೇ ಬಬ್ಲು ಅವರಮ್ಮ.
ಅದೇನು ಅದೆಲ್ಲ ಗೊತ್ತಿಲ್ಲ ಸರ್. ರಾಜಣ್ಣ ಮಾತ್ರ ಬಬ್ಲುನ ಹೊಡಿಯೋದು ಎಲ್ಲ ಮಾಡ್ತಾನೆ ಸರ್. ಅಲ್ಲಿ ನಮ್ಮ ಮನೆ ಹತ್ರ ಡ್ರಮ್ ಇದ್ರೆ ಆಟ ಆಡ್ತಾ ಇದ್ರೆ ಬಾ ನಿನ್ನ ಮುಣುಗಿಸ್ತೀನಿ ಮುಣುಗಿಸ್ತೀನಿ ನೀರಾಗ ಆಟ ಆಡಿಸ್ತೀನಿ ಅಂದ್ಬಿಟ್ಟು ಹಿಂಗ ಅದ್ಬಿಟ್ಟು ಹಿಂಗ್ ಮೇಲಕ್ಕೆ ಎತ್ಬಿಟ್ಟೆ ಸರ್. ಬಬ್ಲು ಸ್ವಲ್ಪ ಹೊತ್ತು ಉಸಿರು ಕಟ್ಕೊಂಬಿಟ್ಟಿದ್ದ. ಆಮೇಲೆ ನಮ್ಮ ಅಮ್ಮನು ಸರ್ ಮಾಡಿದ್ಲು. ಅವಾಗ ರಾಜಣ್ಣ ಏನು ಹೇಳ್ಬೇಡ್ರಿ ಸಂಗೀತ ಆಂಟಿಕ, ಹೇಳಿದ್ರೆ ಹೊಡಿತೀನಿ ಅಂತ ಹೇಳ್ತಾನೆ ಸರ್.
ಮತ್ತೆ ಇವಾಗ ಹೆಂಗ್ ಬಂದ್ರಿ ನೀವು ಇಷ್ಟೊಂದು ಧೈರ್ಯವಾಗಿ ರಾಜಣ್ಣನ ಮೇಲೆ ದೂರ ಹೇಳಕ್ಕೆ?
ಸರ್ ನಾವೇನಾದ್ರೂ ಪರವಾಗಿಲ್ಲ, ಬಬ್ಲು ಚೆನ್ನಾಗಿರ್ಬೇಕು, ಅದಕ್ಕೆ ನಾವು ಬಂದಿದ್ದು ಸರ್ ಹೇಳಕ್ಕೆ. ಸರ್ ಬಬ್ಲುನ ಚೆನ್ನಾಗಿ ನೋಡ್ಕೊಬೇಕು, ಅವನು ಒಳ್ಳೆಯವನು ಸರ್, ಪಾಪ ಇನ್ನೂ ಚಿಕ್ಕ ಪಾಪನವನು.
ಓ ಹೌದಾ, ಸರಿ ಸರಿ ಆಯ್ತು, ನೀನು ಹೊರಡಿ.
ಹಾ ಸರಿ ಸರ್.
ಡಿಂಪಿ, ಮಂಜ, ಯಾರು ಹೇಳಿದ್ ನಿಮ್ಗೆ ಇದೆಲ್ಲ ಹೇಳು ಅಂತ? ಹಾ, ಯಾರು ಹೇಳಿದ್ದು?
ಯಾರು ಹೇಳಿಲ್ಲ ಸಂಗೀತ ಆಂಟಿ, ನಾವೇ ಬಂದಿದ್ದು. ನಮ್ಗೆ ಗೊತ್ತಾಯ್ತು, ಅದಕ್ಕೆ ನಾವೇ ಬಂದಿದ್ದು.
ಸರಿ, ನೀವಿನ್ನು ಹೋಗ್ರಿ. ಸಂಗೀತ, ನಿಮ್ಮ ಹಸ್ಬೆಂಡ್ ಬಂದಿದ್ದಾರಾ? ಕರೀರಿ.
ಸರ್ ಇನ್ನೂ ಬಂದಿಲ್ಲ ಸರ್ ಅವರು.
ಅಲ್ಲ, ಇಲ್ಲಿ ಕೋರ್ಟಲ್ಲಿ ವಿಚಾರಣೆ ನಡೀತಾ ಇದೆ, ಟೈಮ್ ಸರಿಯಾಗಿ ಹಾಜರಾಗಬೇಕು ಅನ್ನೋ ಸೆನ್ಸ್ ಇಲ್ಲ ಅವ್ರಿಗೆ. ಹಾ, ಎಂತ ಬೇಜವಾಬ್ದಾರಿ ಮನುಷ್ಯ ಅವನು. ಏನಮ್ಮ ಪ್ರಮೀಳಾ, ಇನ್ನೊಂದು ಮದುವೆ ಆದ್ರೆ ಆ ಮಗು ಕತೆ ಏನಮ್ಮ? ಇಲ್ಲ ಸರ್, ನಾನು ಆವಾಗಲೇ ಹೇಳಿದ್ನಲ್ಲ, ಅಂತ ಆಲೋಚನೆ ಸಹ ನನಗಿಲ್ಲ ಸರ್. ನನ್ನ ಮಗನೇ ನನ್ನ ಪ್ರಪಂಚ ಸರ್. ನನ್ನ ಮಗನ ಕೊಟ್ಬಿಟ್ರೆ ನಂಗೆ ಅಷ್ಟೇ ಸಾಕು ಸರ್. ಅದೇಂಗೆ ಕೊಟ್ಬಿಡ್ತಾರೆ ನಿನಗೆ ಮಗುನ? ಅದೇಂಗೆ ಕೊಟ್ಬಿಡ್ತಾರೆ? ಚಿಕ್ಕ ಮಕ್ಕಳು ಹೇಳಿದ್ರು ಅಂತ ಹೇಳ್ಬಿಟ್ಟು ಕೊಟ್ಬಿಡ್ತಾರೆ ಅವರು. ಅವ್ರಿಗೇನು ಬುದ್ಧಿ ಇಲ್ವಾ? ಹಾಂ, ಇವಾಗ ನನ್ನ ಗಂಡ ಬರ್ತಾನೆ ಇರು ಹೇಳ್ತಾನೆ, ಮಗು ಅಂದ್ರೆ ಅವ್ನಿಗೆ ಎಷ್ಟು ಇಷ್ಟ ಗೊತ್ತಾ? ಮಗುನ ಕೊಟ್ಬಿಡ್ಬೇಕಂತೆ ಮಗುನ ಇವಳಿಗೆ. ಕೊಡೋವಾಗ ಎಲ್ಲೋಗಿತ್ತೆ ನಿನ್ ಬುದ್ಧಿ? ನಾನು ಕೊಡಲ್ಲ ನನ್ನ ಮಗನ.
ಸರ್ ಲೇಟಾಗಿ ಹೋಗ್ಬಿಡ್ತು ಸರ್.
ಏನ್ರಿ? ಹಾಂ, ಇದು ಕೋರ್ಟ್ಗೆ ಬರೋ ಸಮಯನಾ? ಪರಿಜ್ಞಾನ ಬೇಡವಾ ನಿಮಗೆ? ಎಷ್ಟೊಂದು ಬೇಜವಾಬ್ದಾರಿ ನೀವು, ಇವಾಗ ಬಂದಿದ್ದೀರಲ್ಲ.
ಇಲ್ಲ ಸರ್, ಲೇಟಾಗಿ ಹೋಗ್ಬಿಡ್ತು, ಕ್ಷಮಿಸಿ ಸರ್.
ರೀ, ಅವಳಿಗೊಂದು ಸ್ವಲ್ಪ ಹೇಳ್ರಿ, ನೀವು ಬಬ್ಲುನ್ ಕಂಡ್ರೆ ಎಷ್ಟು ಇಷ್ಟಪಡ್ತೀರಿ ಅಂತ. ಜನ ಎಲ್ಲ ಬ್ಯಾಗ್ ಬಂದಂಗೆ ಮಾತಾಡ್ತಾರೆ. ಹೇಳ್ರಿ ಅವಳಿಗೊಂದು ಸ್ವಲ್ಪ. ಸಂಗೀತ ಅವರೇ, ಸ್ವಲ್ಪ ಹೊತ್ತು ಸುಮ್ಮನೆ ಇರಬೇಕು. ಇದೇನು ಕೋರ್ಟ್ ಅನ್ಕೊಂಡಿದ್ದೀರಾ ಅಥವಾ ಮಾರ್ಕೆಟ್ ಅನ್ಕೊಂಡಿದ್ದೀರಾ? ನೀವು ಬೈಕ್ ಬಂದಂಗೆಲ್ಲ ಮಾತಾಡಕ್ಕೆ ಸುಮ್ಮನೆ ಇರಬೇಕು. ನಮ್ಗೆ ಗೊತ್ತು ಯಾವ ಸರಿ ಯಾವ ತಪ್ಪು ಅಂತ. ಸುಮ್ಮನೆ ನಿಂತ್ಕೊಬೇಕು ನೀವು. ಅವರು ನಿಮ್ಗೆ ಕೊಟ್ಟು ತಪ್ಪು ಮಾಡಿದ್ದಾರೆ, ಇಲ್ಲ ಅಂತ ಹೇಳಿಲ್ಲ. ನೀವು ಮಗುನ ಸಾಕಿದ್ದೀರಾ, ನಾವಿಲ್ಲಿ ಏನಂತ ತೀರ್ಪು ಕೊಡ್ತೀವಿ ಆಯ್ತಾ? ಸೈಲೆಂಟಾಗಿ ನಿಂತ್ಕೊಬೇಕು ನೀವು. ಏನ್ರಿ ರಾಜಪ್ಪ, ಅಲ್ಲಿ ನಿಂತಿದ್ರಲ್ಲ ಸಂಗೀತ, ಅವ್ರು ನಿಮ್ಮ ಹೆಂಡ್ತಿನಾ?
ಹೌದು ಸರ್, ನನ್ನ ಹೆಂಡತಿ.
ಆ ಮಗು ಆ ಮಗು ನಿಮ್ದೇನಾ?
ಅದು ಅಲ್ಲ ಸರ್, ನನ್ನ ಮಗು ಅಲ್ಲ.
ಸರಿ, ನಿಮ್ಮ ಮಗು ಅಲ್ಲ. ಈಗ ನಿಮ್ಮನ್ನು ಕರೆಸಿರೋ ಉದ್ದೇಶ ಏನಂತಂದರೆ, ಅದು ಇನ್ನೂ ಚಿಕ್ಕ ಮಗು, ಅದಕ್ಕೆ ತಪ್ಪ್ಯಾವುದು ಸರಿ ಯಾವುದು ಆಲೋಚನೆ ಮಾಡೋ ಶಕ್ತಿ ಸಹ ಇಲ್ಲ. ಅದಕ್ಕಾಗಿ ಮುಂದೆ ಅದ್ರ ಭವಿಷ್ಯದ ಬಗ್ಗೆ ಆಲೋಚನೆ ಮಾಡ್ಬೇಕು ನಾವು. ನೀವು ಆ ಮಗುಗೆ ಆಸರೆ ಆಗ್ತೀರಾ? ಈಗಲೂ ಮುಂದೆ ಆಸರೆ ಆಗಿರ್ತೀರಾ ನೀವು? ಹ್ಞೂ ಅಂತ ಹೇಳ್ರಿ. ಬಬ್ಲು ನಮ್ಮ ಮಗು ತಾನೇ? ಹಾಂ, ಹ್ಞೂ ಅಂತ ಹೇಳ್ರಿ.
ಇಲ್ಲ ಸರ್, ಇಲ್ಲ, ನಾನು ಆಸರೆ ಆಗಿರೋಕ್ಕಾಗಲ್ಲ. ಯಾಕಂತಂದರೆ ನನಗೂ ಎರಡು ಹೆಣ್ಮಕ್ಳಿದ್ದಾವೆ. ಮತ್ತು ಈಗ ನನ್ನ ಹೆಂಡತಿ ಸಂಗೀತ ಪ್ರೆಗ್ನೆಂಟು.
ಆ ಎರಡು ಮಕ್ಕಳನ್ನೂ ನೋಡ್ಕೊಬೇಕು, ಈಗ ಹುಟ್ಟು ಹುಟ್ಟುತ್ತಾ ಇರೋ ಮಗುನೂ ನೋಡ್ಕೊಬೇಕು. ಹಂಗಾಗಿ ಆ ಮಗುದು ಯಾವುದೇ ಜವಾಬ್ದಾರಿ ನಾನು ತೊಗೊಳಕ್ಕೆ ರೆಡಿ ಇಲ್ಲ ಸರ್. ನನ್ನ ಕೈಲಿ ಆಗೋದು ಇಲ್ಲ ಸರ್.
ಆಲೋಚನೆ ಮಾಡಿ ಹೇಳ್ತಿದ್ದೀರಾ?
ಹೌದು ಸರ್, ಆಲೋಚನೆ ಮಾಡಿನೇ ಹೇಳ್ತಿದ್ದೀನಿ. ಸುಮ್ಮನೆ ನಾವು ಆ ಮಗು ಜವಾಬ್ದಾರಿ ತೊಗೊತೀವಿ ಅಂತ ಹೇಳೋದು, ನಾಳೆ ಬೆಳಗ್ಗೆ ಏನಾದರೂ ಹೆಚ್ಚು ಕಡಿಮೆ ಆಗೋದು, ಅದೆಲ್ಲ ನನಗಿಷ್ಟ ಇಲ್ಲ ಸರ್. ನನಗೆ ಬೇಡ ಸರ್, ಆ ಮಗು ಬೇಡ. ಯಾರೋ ಮಗುಗೆ ನಾನ್ಯಾಕೆ ಸರ್ ತಂದೆ ಆಗಲಿ? ನಾನ್ಯಾಕೆ ನನ್ನ ಆಸ್ತಿಯಲ್ಲಿ ಪಾಲು ಕೊಡಲಿ? ನನಗೆ ಇಬ್ಬರು ಹೆಣ್ಮಕ್ಳಿದ್ದಾರೆ, ಇನ್ನೊಂದು ಮಗು ಆಗುತ್ತೆ, ಮೂರು ಜನ ಇದ್ದಾರೆ. ಅವರನ್ನ ಸಾಕೋಗೋದೇ ನನಗೆ ಅವ್ರನ್ನ ಸಾಕೋದೇ ನನಗೆ ಕಷ್ಟ ಆಗುತ್ತೆ ಸರ್ ಈಗಿನ ಕಾಲದಲ್ಲಿ. ಇಲ್ಲ ಸರ್, ನನಗೆ ಆ ಮಗು ಬೇಕಾಗಿಲ್ಲ ಸರ್.
ಅಯ್ಯೋ ಪಾಪಿ, ಇಂಥವನ ನೀನು? ಹಾಂ, ಮಗುನ್ ಬೇಡ ಅಂತ ಹೇಳ್ತಾ ಇದೀಯಾ? ಜ್ಞಾನ ಆಯ್ತಾ ನಿನಗೆ? ಕುಡ್ದೇನಾದ್ರೂ ಬಂದಿದ್ಯಾ ಕೋರ್ಟ್ಗೆ? ಸಂಗೀತ ಅವರೇ, ಸ್ವಲ್ಪ ಸುಮ್ಮನೆ ನಿಂತ್ಕೊಂತೀರಾ?
ಇಲ್ಲ ಸರ್, ನನ್ನ ಕೈಲಿ ಆಗಲ್ಲ ಸರ್ ಆ ಮಗುನ ನೋಡ್ಕೊಳ್ಳೋಕೆ. ಫಸ್ಟ್ ಆಫ್ ಆಲ್ ಆ ಮಗು ಅಂದ್ರೆ ನನಗಿಷ್ಟ ಇಲ್ಲ ಸರ್. ನಾನು ಆವತ್ತೇ ಹೇಳಿದ್ದೀನಿ ಸಂಗೀತಗೆ, ನನ್ನ ಜೊತೆ ಮದುವೆ ಆಗೋಗ ಮಗು ಬೇಡ ಅಂತ. ಸರಿ ಅಂತ ಒಪ್ಕೊಂಡು ಅಮ್ಮನ ಮನೆಯಲ್ಲಿ ಆ ಮಗುನ ಬಿಟ್ಟು ಬಂದು ಮತ್ತೆ ಅವರಮ್ಮ ಮಗುನ ಕರ್ಕೊಂಬಂದರೆ ಬೇಕು ಅಂತ ಎತ್ಕೊಂಡಿದ್ದಾಳೆ ಸರ್. ನಾನು ಆವತ್ತೇ ಹೇಳಿದ್ದೀನಿ ಮಗು ಬೇಡ ಅಂತ ಹೇಳ್ಬಿಟ್ಟು, ಮತ್ತೆ ಮಗುನ ಜೊತೇಲಿ ಇಟ್ಕೊಂಡಿದ್ದಾಳೆ. ನನ್ನ ಕೈಲಿ ಆಗಲ್ಲ ಸರ್.
ಹಾಗಾದ್ರೆ ಮಗು ನಿಮ್ಗೆ ಬೇಡ?
ಇಲ್ಲ ಸರ್, ಮಗು ಬೇಡ. ಸಂಗೀತ ನನ್ನ ಜೊತೆ ಇರಲಿ, ಅವಳು ನನ್ನ ಹೆಂಡತಿ. ಆ ಮಗುಗೂ ನನಗೂ ಸಂಬಂಧ ಇಲ್ಲ. ಯಾರೋ ಮಗುಗೆ ತಂದೆ ಆಗೋಕ್ಕೆ ನಾನು ರೆಡಿ ಇಲ್ಲ, ನನಗೆ ಅವಶ್ಯಕತೆನೂ ಇಲ್ಲ. ನನಗೂ ಮಕ್ಕಳಿದ್ದಾರೆ.
ನೀವು ಆ ಮಗುನ ನೀರಲ್ಲಿ ಮುಳುಗಿಸಿ ಸಾಯ್ಸಕ್ ಟ್ರೈ ಮಾಡಿದ್ದು ನಿಜನಾ?
ಇಲ್ಲ ಸರ್, ಖಂಡಿತ ಇಲ್ಲ. ಸಾಯಿಸ್ಬೇಕು ಅಂತ ನಾನು ನೀರಲ್ಲಿ ಮುಳುಗ್ಸಿಲ್ಲ, ತಮಾಷೆಗೆ ಮುಳುಗ್ಸೋಕೆ ಹೋದೆ, ಅದೊಂದು ಸ್ವಲ್ಪ ಅವ್ನಿಗೆ ಉಸಿರುಗಟ್ಟು ಅಷ್ಟೇ ಸರ್. ನಾನು ಸಾಯ್ಸೋಕೆ ಹೋಗಿಲ್ಲ ಸರ್ ಮಗುನ. ಇನ್ನೂ ನಿಮ್ಮ ಊರಿಗೆ ಹೋಗು ಹೋಗು ಅಂತ ಹೇಳ್ತಿದ್ದೆ ಅಷ್ಟೇ. ಯಾಕಂತಂದರೆ ಅವನು ನಮ್ಮ ಜೊತೆ ಇರೋದು ನನಗಿಷ್ಟ ಇರಲಿಲ್ಲ.
ಆಲೋಚನೆ ಮಾಡ್ತಾ ಇದ್ದೀರಾ? ನಾನು ಪದೇ ಪದೇ ಕೇಳ್ತಿದ್ದೀನಿ, ಮತ್ತೆ ನಿಮ್ಮ ಲೈಫ್ಗೆ ಪ್ರಾಬ್ಲಮ್ ಆಗ್ಬೋದು. ಆಲೋಚನೆ ಮಾಡಿ ಈ ಮಾತು ಹೇಳ್ತಿದ್ದೀರಾ?
ಹೌದು ಸರ್, ಆಲೋಚನೆ ಮಾಡಿನೇ ಹೇಳ್ತಿದ್ದೀನಿ. ನಮ್ಮ ಅಣ್ಣನೂ ಬಂದಿದ್ದಾರೆ ನನ್ನ ಜೊತೆಯಲ್ಲಿ.
ಕರೀರಿ ನಿಮ್ಮ ಅಣ್ಣವ್ರನ್ನ.
ಸರ್ ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ. ಅಲ್ಲ, ಒಂದು ಮಗು ಇದೆ ಅಂತ ಗೊತ್ತಿದ್ದು ನಿಮ್ಮ ತಮ್ಮನಿಗೆ ಯಾವ ಥರ ಮದುವೆ ಮಾಡಿದ್ರಿ ನೀವು? ಹಾಂ, ಮಗು ಇದೆ ಅಂತ ಗೊತ್ತು ತಾನೆ, ಯಾಕೆ ಮದುವೆಗೆ ಒಪ್ಕೊಂಡ್ರಿ ಮನೆಗೆ ಹಿರಿಯರಾಗಿ ನೀವು?
ಸರ್ ನಾನು ಒಪ್ಕೊಂಡಿಲ್ಲ ಸರ್. ನನ್ನ ತಮ್ಮನೇ ಹೇಳಿದ್ದು ಆ ಮಗು ನಮ್ಮ ಜೊತೆ ಇರಲ್ಲ, ಅವ್ರ ಅಜ್ಜಿ ಮನೆಯಲ್ಲೇ ಇರುತ್ತೆ ಅಂತ ಹೇಳ್ದೆ ಸರ್. ಹಂಗಾಗಿ ನಾನು ಒಪ್ಕೊಂಡಿದ್ದು ಸರ್. ಮತ್ತೆ ನಾನು ಪದೇ ಪದೇ ಹೇಳ್ತಾನೆ ಇದ್ದೆ, ಏ ಮಗು ಒಂದೈತೆ, ಮುಂದೆ ನಮಗೆ ತೊಂದರೆ ಆಗೋದು ನೋಡು ಅಂತ. ಅವನು ಹೇಳ್ದ ಇಲ್ಲ ಮಗು ಅಲ್ಲೇ ಇರುತ್ತೆ ಅಂತ ಹೇಳ್ದೆ ಸರ್. ಮದುವೆ ಆದಮೇಲೆ ಒಂದು ಸ್ವಲ್ಪ ದಿವಸ ಮಗು ಇರಲಿಲ್ಲ ಇವ್ರ ಜೊತೆ, ಎಲ್ಲೋ ಬರಲ್ಲ ಬಿಡು ಅಂತ ಸುಮ್ಮನೆ ಆಗ್ಬಿಟ್ವಿ. ಆಮೇಲೆ ಅವ್ರ ಅಜ್ಜಿ ಕರ್ಕೊಂಬಂದರು. ಅವ್ರ ಅಜ್ಜಿ ಕರ್ಕೊಂಬಂದು ಇಲ್ಲಿ ಬಿಟ್ಟು ಹೊಟ್ಟೋದ್ರು. ಆವತ್ತಿಂದ ನಮಗೆಲ್ಲ ಮನ್ಸಿಗೆ ಬೇಜಾರು ಸರ್. ಯಾಕಂತಂದರೆ ನಮ್ಮನೆ ಮಗು ಆದರೆ ನಾವು ನೋಡ್ಕೊಳ್ಳೋಣ, ಬೇರೆ ಮಕ್ಕಳಿಗೆಲ್ಲ ನಾವ್ಯಾಕೆ ಸರ್ ಆಸರೆ ಕೊಡಬೇಕು?
ಎಂಥ ಕೆಟ್ಟ ಜನ ರೀ ನೀವು? ಹಾಂ, ಇಂಥ ಜನನೂ ಇದ್ದಾರೆ ಈ ಸಮಾಜದಲ್ಲಿ. ಇವತ್ತೇನೋ ಆ ಮಗುಗೆ ತಾಯಿ ಇದ್ದಾಳೆ ಸರಿ ಹೋಯ್ತು, ತಾಯಿ ಇಲ್ಲ ಅಂತಂದಿದ್ರೆ ಆ ಮಗು ಗತಿ ಏನಾಗ್ತಾ ಇತ್ತು? ನಿಮ್ಮಂಥ ಜನ ಇದ್ಬಿಟ್ರೆ ದೇಶ ಉದ್ಧಾರ.
ಸರ್ ನೀವು ನಮ್ಮನ್ನು ಸುಮ್ಮನೆ ನಿಷ್ಠೂರ ಮಾಡಬೇಡಿ ಸರ್. ನಾವು ಆವತ್ತೇ ಹೇಳಿದ್ದೀವಿ ಮಗು ಬೇಡ ಅಂತ. ಎಲ್ಲ ಒಪ್ಕೊಂಡು ತಿರ್ಗಿ ಮತ್ತೆ ಮಗು ಮಗು ಅಂತಂದರೆ, ಹಾಂ, ಮಗುನ ಅಮ್ಮನ ಮನೆಯಲ್ಲೇ ಬಿಟ್ಟು ಬರ್ತೀನಿ ಅಂತ ಹೇಳಿದ್ರಂತೆ ಅವರು.
ಹೇಳಿದ್ದೇನ್ರಿ ಸಂಗೀತ ಅವರೇ, ಮಗುನ ಮನೆಯಲ್ಲಿ ಬಿಟ್ಟು ಬರ್ತೀನಿ ಅಂತ?